ಇಲ್ಲಿ ಬರ್ಲಿ ಬರ್ಲಿ, ಬಾ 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 ಬಾ.
ಇಲ್ಲಿ ರೋಡ್ ಅಂಕರ ಸರಿ ಇಲ್ರಿ. ಅಡ್ಡಾಡಕ ಮಾಡಾಕ, ಹುಡುಗರು ಸಾಲಿಗೆ ಹೋಗಾಕ ಮಾಡಾಕ ತೊಂದ್ರೆ ಭಾಳ ಆಗತ್ರಿ ನೋಡ್ರಿ.
ಇದು ಕೆರೂರು ಗ್ರಾಮದ ಲಕ್ಷ್ಮೀಗುಡಿ ವಾರ್ಡ್ ನಂಬರ್ 3. ಈ ಏರಿಯಾದಲ್ಲಿ ಪೂರ್ತಿ ಗಟ್ರ ಎಲ್ಲ ಹೊರಗಡೆ ಬಂದು ಈ ಸಣ್ಣ ಮಕ್ಕಳಿಗೆ ತೊಂದರೆ, ಹಿರಿಯರಿಗೆ ತೊಂದರೆ, ಅಡ್ಡಾಡೋರಿಗೆ ದಾರಿ ಇಲ್ಲ ಚೆನ್ನಾಗಿ. ಇಲ್ಲೆಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚರ ವಹಿಸಲಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ನಾವು ಮುಂದಿನ ಕ್ರಮವನ್ನು ಬೇರೆ ಥರ ನೋಡಬೇಕಾಗತ್ತೆ ಅಂತ ಅರ್ಥ ಮಾಡ್ಕೊತಿದ್ವಿ. ಇಲ್ಲಿ ಹುಳ ಹುಪ್ಪಳಿ ಎಲ್ಲನೂ ಭಾಳ ಜಾಸ್ತಿ ಆಗ್ತಿದ್ದಾವೆ. ಸಣ್ಣ ಮಕ್ಕಳು ಅಡ್ಡಾಡ್ತಿರ್ತಾರೆ, ಅವ್ರಿಗೆಲ್ಲ ಕಡಿದ್ರೆ ಏನೋ ಸ್ವಲ್ಪ ರೋಗ ರುಜಿನಗಳು ಬಂದು ಸಾವು ಸಂಭವಿಸಿದ್ರೆ ಇದಕ್ಕೆ ಪಟ್ಟಣ ಪಂಚಾಯತಿ ಅಧ್ಯಕ್ಷರೇ ಹಾಗೂ ಸಂಬಂಧಪಟ್ಟ ಮುಖ್ಯಾಧಿಕಾರಿಗಳು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಬೇಗ ನೋಡಿ ಕ್ರಮ ವಹಿಸಬೇಕು. ಇಲ್ಲ ಅಂದರೆ ನಾವು ಉಗ್ರ ಹೋರಾಟಕ್ಕೆ ಚಾಲನೆ ನೀಡಬೇಕಾಗುತ್ತೆ.
ನಿನ್ನ ಹೆಸರು?
ಮುಸ್ತಾಫ್ ಚಿಕ್ಕೂರ್ ಅಂತ ಹೇಳಿ, ಕೆರೂರು.